ಅಧ್ಯಕ್ಷ, ನಾನು ಸ್ಪಷ್ಟವಾದ ಒಂದು ಪ್ರಶ್ನೆ ಕೇಳ್ತೀನಿ. ನನ್ನ ಜಿಲ್ಲೆಯಲ್ಲಿ ಬಹಳಷ್ಟು ಕಷ್ಟಕ್ಕೆ ಬಂದು ತಾವೆಲ್ಲ ನೋಡಿರ್ತೀರಿ ಪತ್ರಿಕೆಗಳಲ್ಲಿ ಆ ಒಂದು ಡಿ ಸಿ ಎಫ್ ವಿರುದ್ಧ ಮಾತಾಡ್ತಕ್ಕಂಥದ್ದು, ಸಭೆಗಳ ಸಚಿವರೇ ಮಾ ಶಾಸಕರೇ ಮಾತಾಡ್ತಕ್ಕಂಥದ್ದು, ಇವೆಲ್ಲ ಆಗ್ತವೆ. ಯಾಕಂದರೆ ಗೊಂದಲ. ಆಮೇಲೆ ಒಟ್ಟಿಗೆ ಉತ್ತರ ಕೊಡಲಿ ಅಧ್ಯಕ್ಷರೇ. ಎರಡನೇದಾಗಿ ಅವರು ನಮ್ಮ ಸಾಹೇಬ್ರು ಹೇಳ್ತಾರೆ, ಈ ವರ್ಗೀಕರಿಸಿದ ಅರಣ್ಯ ಅಂತ ಹೇಳ್ತಾರೆ. ಅಧ್ಯಕ್ಷರೇ, ಈ ಅರಣ್ಯ ಏನಿದೆ ಅಧ್ಯಕ್ಷರೇ, ಈ ಅರಣ್ಯಕ್ಕೆ ಒಂದು ನಮ್ಮ ಸುಪ್ರೀಂ ಕೋರ್ಟ್ ಒಂದು ಪರಿಭಾವಿತ ಅರಣ್ಯ, ಇದಕ್ಕೆ ಸುಪ್ರೀಂ ಕೋರ್ಟ್ ಒಂದು ಗೈಡ್ಲೈನ್ಸ್ ಮಾಡಿದೆ ಅಧ್ಯಕ್ಷರೇ. ಏನು ಅಧ್ಯಕ್ಷರೇ ಅಂದರೆ ಅಲ್ಲಿ ಕ್ರೈಟೀರಿಯಾ ಹೇಗಿರಬೇಕು ಅಂದರೆ ಒಂದು ಹೆಕ್ಟರ್ಗೆ, ಒಂದು ಹೆಕ್ಟೇರ್ ಅಂದರೆ ಎರಡು ಎಕರೆ ಹದಿನೆಂಟು ಗುಂಟೆಗೆ ಕನಿಷ್ಠ ಪಕ್ಷ ಐವತ್ತು ಮರಗಳ ದಟ್ಟಣೆ ಇರಬೇಕು. ಅಂದರೆ ಆ ಮರಗಳ ವ್ಯಾಸ ಎಷ್ಟಾಗುತ್ತೆ ಅಷ್ಟೇ ಅಂದರೆ ಮೂವತ್ತು ಸೆಂಟಿಮೀಟರ್ಗಿಂತ ದಪ್ಪ ಮರಗಳಿರಬೇಕು. ದಪ್ಪ ಮರಗಳಿದ್ದು ಸುಮಾರು ಒಂದು ಹೆಕ್ಟೇರ್ನಲ್ಲಿ ಅವರಿಗೆ ಐವತ್ತು ಮರ ಇದ್ದರೆ ಮಾತ್ರ ಅದನ್ನು ನೀವು ಪರಿಭಾವಿತ ಅರಣ್ಯ ಅಂತ ಭಾವಿಸಬೇಕು. ಆದರೆ ಆ ಥರದ್ದು ಯಾವುದು ಇಲ್ಲವೇ ಇಲ್ಲ, ಅರಣ್ಯನೂ ಇಲ್ಲ, ಮೂವತ್ತು ಸೆಂಟಿಮೀಟರ್ ಮರನೂ ಇಲ್ಲ, ಆ ಹೆಕ್ಟೇರ್ ಐವತ್ತು ಮರನೂ ಇಲ್ಲ. ನಿಮ್ಮ ದಾಖಲೆಗಳು ನೀವು ಪರಿಭಾವಿತ ಅರಣ್ಯ ಅಂತೇಳಿ ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತಾರು ಹೆಕ್ಟೇರನ್ನು ನನ್ನ ಜಿಲ್ಲೆಯಲ್ಲಿ ಗುರುತು ಮಾಡ್ಕೊಂಡಿದ್ದೀರಿ ಅಧ್ಯಕ್ಷರೇ. ಅಧ್ಯಕ್ಷರೇ, ಸಚಿವ ಉತ್ತರ ಕೊಡ್ತಾರೆ, ನನ್ನ ಜಿಲ್ಲೆಯಲ್ಲಿ ನಾನು ಕ್ವಶನ್ ಮಾಡಿದ್ದೀನಿ ಏನಂತ, ಇವು ನಿಮ್ಮಲ್ಲಿ ಏನೂ ಸಂಬಂಧ ಇಲ್ಲದೆ ಇದ್ರೂ ಕೂಡ ನೀವು ಅವ್ರನ್ನ ಹೋಗಿ ನಿರ್ದಾಕ್ಷಿಣ್ಯವಾಗಿ ರೈತರನ್ನ ನೂರಾರು ವರ್ಷಗಳಿಂದ ಯಾರು ಸಾಗುವಳಿ ಮಾಡ್ತಾ ಇರ್ತಾರೆ ಅಂತ ರೈತರನ್ನ ಯಾರಿಗೆ ದರಖಾಸ್ತು ಮೂಲಕ ಮಂಜೂರಾಗಿದೆ, ಯಾರಿಗೆ ಪಾಣಿ ಇದೆ, ಯಾರ ಖಾತೆ ಇದೆ ಅಂತ ರೈತರನ್ನು ನೀವು ನನ್ನ ಭಾಗದಲ್ಲಿ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಕೋಲಾರ ತಾಲೂಕಿನಲ್ಲಿ ಅರಟಿ, ಮಲ್ಲಾಂಡಹಳ್ಳಿ ಈ ಭಾಗದಲ್ಲಿ ತಾವು ನೇರವಾಗಿ ಹೋಗಿ ಬಡವರ ನಿಮ್ಮ ಅಧಿಕಾರಿಗಳು ನಿರ್ದಾಕ್ಷಿಣ್ಯವಾಗಿ ಅವರನ್ನ ತೆರವುಗೊಳಿಸಿದ್ದೀರಿ. ತಾವು ಹೇಳ್ತೀರಿ ಏನಂತ, ನಾವು ಜಂಟಿ ಸರ್ವೆಯನ್ನು ಮಾಡ್ತೇವೆ, ಕಂದಾಯ ಇಲಾಖೆ ಅರಣ್ಯ ಇಲಾಖೆ ಎರಡೂ ಜಂಟಿ ಸರ್ವೆ ಮಾಡಿ ತದನಂತರ ನೋಟಿಸನ್ನು ಕೊಟ್ಟು ಖಾಲಿ ಮಾಡಿಸ್ತೀವಿ ಅಂತ ಹೇಳ್ತೀರಿ. ಗೌರವ ಸಚಿವರೇ, ಅಲ್ಲಿ ನೋಡಿ ಪರಿಸ್ಥಿತಿ, ಹರಿಜನರು ಬಡವರು ಖಂಡಿತವಾಗ್ಲೂ ಕೂಡ ಅವರ ತಾತಂದ್ರ ಕಾಲದಿಂದ ಅದೇ ಜಮೀನಿನಲ್ಲಿ ಉಳುಮೆ ಮಾಡಿ ಸರ್ಕಾರದಿಂದಲೇ ಮಂಜೂರು ಮಾಡಿದ್ದೀರಿ, ಸಾಗುವಳಿ ಕೊಟ್ಟಿದ್ದೀರಿ. ಐವತ್ತು ವರ್ಷಗಳು ಹೆಚ್ಚು ಅವರ ಹೆಸರಲ್ಲಿ ಪಾಣಿ ಖಾತೆ ಇದೆ ಅಧ್ಯಕ್ಷರೇ. ಅಂಥ ಜಮೀನುಗಳನ್ನು ತಾವು ನಿರ್ದಾಕ್ಷಿಣ್ಯವಾಗಿ ಖಾಲಿ ಮಾಡಿಸಿದ್ದೀರಿ. ನನ್ನ ತಾಲೂಕಲ್ಲಿ ನಾನೇ ಉದಾಹರಣೆ. ಅದಕ್ಕೆ ತಾವು ಹೇಳ್ತಾ ಉತ್ತರ ಕೊಡ್ತೀರಿ, ಯಾವುದು ಖಾಲಿ ಮಾಡಿಸಿಲ್ಲ ಅಂತ. ಅಧ್ಯಕ್ಷ, ಇನ್ನು ಮುಂದುವರೆದು ಹೇಳ್ತೀರಿ, ಖಾಲಿ ಮಾಡಿಸಿದ್ರು. ಅವ್ರು ಬಂದು ಪಾಪ ರೈತರೆಲ್ಲ ಜಿಲ್ಲಾಧಿಕಾರಿ ಕಚೇರಿ ಮುಂದೆ, ಡಿ ಸಿ ಎಫ್ ಕಚೇರಿ ಮುಂದೆ ಧರಣಿ ಮಾಡಿದ್ರು ಅಧ್ಯಕ್ಷರೇ. ಆದರೆ ನಾನು ಮತ್ತೆ ಮಧ್ಯಪ್ರವೇಶ ಮಾಡಿ ಜಂಟಿ ಸರ್ವೆ ಮಾಡಿದೆ ಅಧ್ಯಕ್ಷರೇ. ಜಂಟಿ ಸರ್ವೆಯಲ್ಲಿ ಇವನು ಏನು ಒಕ್ಕಲೆಬ್ಬಿಸಿದ್ರು ಆ ಜಮೀನುಗಳಿಗೂ ನಿಮಗೂ ಸಂಬಂಧ ಇಲ್ಲ. ಇವತ್ತು ನಾನು ಕೇಳ್ತೇನೆ ಸರ್ಕಾರವನ್ನ, ನೀವು ಬಡವರು ಒಂದು ವರ್ಷ ಬೆಳೆ ಮಾಡದೆ ಅವರ ಜೀವನೋಪಾಯಕ್ಕೆ ನೀವು ಮಣ್ಣಾಕಿದ್ರಲ್ಲ, ಅದಕ್ಕೆ ಯಾರು ನೀವು ಹೊಣೆನಾ, ನಿಮ್ಮ ಅಧಿಕಾರಿಗಳು ಹೊಣೆನಾ? ಮತ್ತೆ ನಿರ್ದಾಕ್ಷಿಣ್ಯವಾಗಿ ನಿಮ್ಮಲ್ಲಿ ಕಾನೂನು ಇದೆ ಅಂತೇಳಿ ಇಷ್ಟ ಬಂದಂಗೆ ಮಾಡ್ತಕ್ಕಂಥದ್ದು ಖಂಡಿತ ಕೂಡ ಸಮಂಜಸ ಅಲ್ಲ. ಆ ಬಗ್ಗೆ ಉತ್ತರ ಕೊಡಬೇಕು ಅಧ್ಯಕ್ಷರೇ. ಮುಂದುವರೆದು ಹೇಳ್ತೀನಿ ಅಧ್ಯಕ್ಷರೇ, ಒಂದು ಜಮೀನನ್ನ ಸರ್ಕಾರವೇ ಮಂಜೂರು ಮಾಡಬೇಕಾದಾಗ
ಉಪಾಧ್ಯಕ್ಷರೇ, ಉಪಾಧ್ಯಕ್ಷರೇ.
ಅಲ್ಲ, ಅದಕ್ಕೆ ಉತ್ತರ ಕೊಟ್ಟ ಮೇಲೆ ಅಲ್ಲಲ್ಲ ನಾರಾಯಣ ಸ್ವಾಮಿ ಅವರೇ, ನೀವು ಅದು ಅದು ಅದಕ್ಕೆ ನೀವು ಯಾರು ಪ್ರಶ್ನೆ ಕೇಳಿದಿರಿ, ಅದಕ್ಕೆ ಉತ್ತರ ಕೊಟ್ಟ ಮೇಲೆ ಮತ್ತೆ ಕೇಳ್ರಿ.
ಇಡೀ ಬಂದೆ ಇಲ್ಲ ಇಲ್ಲ ಅಧ್ಯಕ್ಷರೇ, ಅಲ್ಲ ನಾ ಪ್ರಶ್ನೆ ಕೇಳ್ತಾ ಇದ್ದೀನಿ, ಇಲ್ಲಲ್ಲ ಒಟ್ಟಿಗೆ ಹೇಳ್ಬಿಡ್ಲಿ ಅವರು, ಮತ್ತೆ ಕೇಳ್ತೀನಿ ನಾನು. ಅಧ್ಯಕ್ಷರೇ, ನಾವು ಆ ಜಮೀನನ್ನ ಸರ್ಕಾರನೇ ಮಂಜೂರು ಕೊಟ್ಟಿರುತ್ತೆ ಅಧ್ಯಕ್ಷರೇ. ಅಧ್ಯಕ್ಷ, ಒಂದು ಕಾನೂನಿದೆ, ಯಾವುದೇ ಜಮೀನನ್ನ ಮೂವತ್ತು ವರ್ಷಗಳ ಕಾಲ ನಿಮ್ಮ ದಾಖಲೆಗಳನ್ನು ಹೊಂದಿದ್ದರೆ ಅದು ಅಡ್ವರ್ಸ್ ಪೊಸಿಷನ್ನಲ್ಲಿ ಆ ಜಮೀನು ಅವರದೇ ಆಗ್ತದೆ.
ಹದಿನೈದು ವರ್ಷ.
ಇಂಥ ಸಂದರ್ಭದಲ್ಲೂ ಕೂಡ ನೀವು ನೂರಾರು ವರ್ಷಗಳಿಂದ ಸ್ವಾಧೀನ ಜಮೀನನ್ನು ಬಂದು ಒಕ್ಕಲೆಬ್ಬಿಸ್ತೀರಲ್ಲ, ಇದು ಸರಿ ಅಧ್ಯಕ್ಷರೇ? ಇದು ಖಂಡಿತ ಕೂಡ ಇದು ಸಮಂಜಸ ಅಲ್ಲ. ಬಡವರಿಗೆ, ರೈತರಿಗೆ ಆ ಜಮೀನಿನಲ್ಲಿ ದುಡಿದು ತಿಂತಕ್ಕಂಥವ್ರಿಗೆ ಮಾಡ್ತಕ್ಕಂಥದ್ದು, ಇಲಾಖೆ ಮಾಡ್ತಕ್ಕಂಥದ್ದು ಖಂಡಿತ ಕೂಡ ಸಮಂಜಸ ಅಲ್ಲ ಅಧ್ಯಕ್ಷರೇ. ಅಧ್ಯಕ್ಷರೇ, ಇನ್ನೊಂದು ಇವರು ಇಷ್ಟೊತ್ತು ಹೇಳಿದೆ ನಾನು,
ಉತ್ತರ ಕೊಟ್ರಾ?
ಆ ರಕ್ಷಿತ ಅರಣ್ಯಕ್ಕೆ ನಾವು ಬರೋದಿಲ್ಲ, ಯಾಕೆಂದರೆ ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟು, ಅದಕ್ಕೆ ನಾವು ಬರೋದಿಲ್ಲ. ಅದನ್ನು ನೀವು ಯಾರೇ ಒತ್ತುವರಿ ಮಾಡಿ ತೆರವುಗೊಳಿಸಿ ನಮ್ದು ಅಭ್ಯಂತರ ಇಲ್ಲ. ಆದರೆ ವಿಶೇಷವಾಗಿ ಎರಡು ಅರಣ್ಯಗಳನ್ನು, ಒಂದು ಗ್ರಾಮ ಅರಣ್ಯ, ಇನ್ನೊಂದು ವರ್ಗೀಕರಿಸಿದ ಅರಣ್ಯ, ಪರಿಭಾವಿಸಿದ ಅರಣ್ಯ. ಅಧ್ಯಕ್ಷರೇ, ಇದು ನಿಮ್ಮ ಸಂಬಂಧವೇ ಇಲ್ಲ, ನೀವು ಪೊಸಿಷನ್ ಇಲ್ಲ. ನೀವು ದಾಖಲೆಯಲ್ಲಿ ಮಾಡಿಕೊಂಡು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ನಮಗೆ ನೋಟಿಫಿಕೇಶನ್ ಆಗಿದೆ ಅಂತೇಳಿ ಆ ನೋಟಿಫಿಕೇಶನ್ ತಗೊಂಡು ಇವತ್ತು ಎಂಬತ್ತು ವರ್ಷಗಳ ನಂತರ ಇವತ್ತು ನೋಟಿಸ್ ಕೊಡ್ತಾ ಇದ್ದೀರಿ ಬಡವರಿಗೆ. ಇದು ಅಧ್ಯಕ್ಷರೇ ಖಂಡಿತ ಕೂಡ ಒಂದು ಬಡವರಿಗೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸ ಅಧ್ಯಕ್ಷರೇ. ನಾನು ಇಷ್ಟೇ ಹೇಳ್ತೀನಿ, ಒಂದು ವೇಳೆ ನಿಮ್ಮ ಅರಣ್ಯ ಆಗಿದ್ದರೆ ಎಂಬತ್ತು ವರ್ಷಗಳಿಂದ ನೀವು ಯಾಕೆ ಅದರ ಸ್ವಾಧೀನಕ್ಕೆ ಹೋಗಿಲ್ಲ?
ಎರಡು ಅರಣ್ಯ, ಒಂದು ಗ್ರಾಮಾರಣ್ಯ, ಸಾಮಾನ್ಯವಾಗಿ ಸಾಮಾಜಿಕ ಅರಣ್ಯ ಅಂದರೆ ಅಧ್ಯಕ್ಷರೇ, ಆ ಸರ್ಕಾರಿ ಜಮೀನು ಒಂದು ಖಾಲಿದ್ದಾಗ ಕಂದ ಪ್ರಶ್ನೆ ಕಂದಾಯ ಇಲಾಖೆಯವರು ಅವರಿಗೆ ವಹಿಸ್ಕೊಡ್ತಾ ಇದ್ರು, ನೀವು ಗಿಡ ಇಡ್ರಪ್ಪ ಅಂತ.
ಅದಕ್ಕೆ ಪ್ರಶ್ನೆ
ಅಷ್ಟೇ, ನಿಮ್ಗೆ ಯಾವುದೇ ರೈಟ್ಸ್ ಕೊಟ್ಟಿಲ್ಲ, ನಿಮಗೆ ಆ ಗಿಡ ನೆಡ್ಲಿಕ್ಕೆ ಮಾತ್ರ ಅಧಿಕಾರ ಕೊಡ್ತಾ ಇದ್ರು.
ಅಲ್ಲೀಗ
ಸೊ ಅಧ್ಯಕ್ಷರೇ, ದಯಮಾಡಿ ಇದಕ್ಕೆ ಗೌರವ ಸಚಿವರು ಉತ್ತರ ಕೊಡಬೇಕು ಅಂತೇಳಿ ವಿನಂತಿ ಮಾಡ್ತೀನಿ ಅಧ್ಯಕ್ಷರೇ.
ಈಗ ಪ್ರ ಬಹಳ ಉದ್ದದ ಪ್ರಶ್ನೆ ಆಯ್ತಲ್ಲ ಇದು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಗೌರವಾನ್ವಿತ ಸದಸ್ಯರು ಅರಣ್ಯದ ವಿಧಗಳ ಬಗ್ಗೆ ಕೇಳಿದ್ದಾರೆ. ಮೀಸಲು ಅರಣ್ಯ ಇದು ಕರ್ನಾಟಕ ಅರಣ್ಯ ಕಾಯ್ದೆ ಸೆಕ್ಷನ್ ಹದಿನೆಂಟರ ಅಡಿಯಲ್ಲಿ ಆಗ್ತದೆ. ಗ್ರಾಮ ಅರಣ್ಯ ಇದು ಕರ್ನಾಟಕ ಅರಣ್ಯ ಕಾಯ್ದೆ ಸೆಕ್ಷನ್ ಇಪ್ಪತ್ತೊಂಬತ್ತರಲ್ಲಿ ಆಗಿದೆ. ರಕ್ಷಿತ ಅರಣ್ಯ ಇದು ಸೆಕ್ಷನ್ ತರ್ಟಿ ತ್ರೀ ಅಡಿಯಲ್ಲಿ ನಮಗೆ ಸರ್ಕಾರದ ವತಿಯಿಂದ ಈ ಒಂದು ನೋಟಿಫಿಕೇಶನ್ ಆಗತ್ತೆ. ಸೆಕ್ಷನ್ ಫೋರ್ ಏನಿದೆ ಬಹಳ ಬಹಳ ವರ್ಷ ಕೆಳಗಡೆ, ಇದಕ್ಕೆ ನೂರು ವರ್ಷದ ಇತಿಹಾಸ ಇದೆ. ಇಂಟೆಂಟ್ ಏನು ಉದ್ದೇಶ ಅರಣ್ಯ ಮಾಡಬೇಕು ಅನ್ನುವಂಥದ್ದು. ಅನ್ಕ್ಲಾಸಿಫೈಡ್ ಫಾರೆಸ್ಟ್ ಇದು ಅಂದ್ರೆ ರೆಕಾರ್ಡೆಡ್ ಫಾರೆಸ್ಟ್ ಅಂತಿದೆ ಒಂದು. ಪರಿಭಾವಿತ ಅರಣ್ಯ ಇದು ಡೀಮ್ಡ್ ಫಾರೆಸ್ಟ್. ಇದರಲ್ಲಿ ಮಾನ್ಯ ಶಾಸಕರು ಕೋಲಾರ್ನಲ್ಲಿ ಯಾರಿವತ್ತು ಬಹಳ ವರ್ಷದಿಂದ ಉಳುಮೆ ಮಾಡ್ತಾ ಇದ್ದಾರೆ, ಅವರಿಗೆ ಒಕ್ಕಲ ಒಕ್ಕಲ ಬಿಸ್ತಾ ಇದ್ದಾರೆ ಅನ್ನುವಂಥದ್ದು, ಮತ್ತೆ ಅವ್ರ ಜಮೀನಿನಲ್ಲಿ ಅರಣ್ಯ ಇಲಾಖೆಯವರು ಹೋಗಿ ಒಕ್ಕಲ ಬಿಸ್ತಾರೆ ಅನ್ನುವಂಥದ್ದು ಎಲ್ಲ ನಮ್ಮಲ್ಲಿರುವಂತಹ ದಾಖಲೆಗಳ ಪ್ರಕಾರ ಆ ರೀತಿಯಲ್ಲಿ ಯಾರದೇ ಪಟ್ಟಾ ಜಮೀನು ಇರ್ಬೋದು, ಖಾಸಗಿ ಜಮೀನು ಇರ್ಬೋದು, ಅಂಥವ್ರು ಯಾರಿಗೂ ಅರಣ್ಯ ಇಲಾಖೆ ವತಿಯಿಂದ ಒಕ್ಕಲ ಬಿಸುವಂಥದ್ದಾಗ್ಲಿ ಒತ್ತುವರಿ ತೆರವು ಮಾಡಿದಂತಾಗ್ಲಿ ಮಾಡುವಂತ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ ಅನ್ನುವಂಥ ಮಾತನ್ನು ತಮಗೆ ಹೇಳ್ತೇನೆ.
ಅಧ್ಯಕ್ಷ ಒಂದೇ ನಿಮಿಷ, ಅಧ್ಯಕ್ಷ
ಕೇಳಿ,
ಆಯ್ತು, ಮುಗಿಸಿ.
ಒಂದೇ ನಿಮಿಷ, ಇಲ್ಲ ಅದಕ್ಕೆ ನಾನು ಕ್ಲಾರಿಫಿಕೇಶನ್ ಕೊಡ್ತೇನೆ.
ಪೂರ್ತಿ ಕೇಳಿ ಕೇಳಿ ಹೇಳ್ತೇನೆ.
ಅಧ್ಯಕ್ಷ ಒಂದು ನಿಮಿಷ, ತಮ್ಮ ಒಂದೇ
ಅಲ್ಲ, ಈಗ
ಅದಾದ್ಮೇಲೆ ಒಂದ್ ನಿಮಿಷ ಗ್ರಾಮ ಅರಣ್ಯದ ಬಗ್ಗೆ ಹೇಳಿದ್ದಾರೆ, ನಾನು ಹೇಳಿದ್ಮೇಲೆ ಹೇಳಿ ನೀವು.
ಒಂದು ಒಂದು ನಿಮಿಷ ಒಂದು ನಿಮಿಷ ಅಧ್ಯಕ್ಷ ಒಂದು ನಿಮಿಷ, ಅಲ್ಲ ಅಲ್ಲ ಒಂದೇ ನಿಮಿಷ ಪ್ಲೀಸ್, ಒಂದೇ ನಿಮಿಷ ಇಲ್ಲ ಅಧ್ಯಕ್ಷರೇ.
ತುಂಬ ಹೊತ್ತಾಯ್ತಲ್ಲ.
ಇದಕ್ಕೆ ನಾನು ಬಹಳ ಇವತ್ತೇನು ನಮ್ಮ ಗೌರವ ಸಚಿವರು ಹೇಳಿದ್ದಾರೆ ಒಕ್ಕಲೆಬ್ಬಿಸಿಲ್ಲ ಅಂತ. ಸಚಿವರೇ, ನಾನು ವಿಧಾನಸಭೆಯಲ್ಲಿ ತಮ್ಮ ಗೌರವಾನ್ವಿತ ಸಭಾಧ್ಯಕ್ಷ ಮುಂದೆ ಹೇಳ್ತೇನೆ, ನಮ್ಮ ರೈತರನ್ನ ಇಪ್ಪತ್ತಾರು ಕುಟುಂಬಗಳನ್ನ ಖಾತೆ ಪಾಣಿ ಇದೆ, ನಾವು ತಾವು ಅನುಮತಿ ಕೊಟ್ರೆ ತಮಗೆ ಆ ದಾಖಲೆ ಸಲ್ಲಿಸ್ತೇನೆ.
ಓಕೆ, ಆಯ್ತು ಈಗ
ಅಧ್ಯಕ್ಷರೇ, ಆ ದಾಖಲೆ ಇರ್ತಕ್ಕಂಥದ್ದನ್ನ ಏನಾದ್ರೂ ಕೂಡ ಇದ್ದು ಅವರು ನಾವು ಸುಳ್ಳು ಹೇಳಿದ್ರೆ ಇವತ್ತೇ ಸದನ ರಾಜೀನಾಮೆ ಕೊಟ್ಟು ಆಚೆ ಹೋಗ್ತೀರಿ ಅಧ್ಯಕ್ಷರೇ. ಆದ್ರೆ ಸಚಿವರು ಸಚಿವರು ಬಹಳ ಪ್ರಬುದ್ಧರು.
ಆಯ್ತು, ಒಂದು ಮಂತ್ರಿಗಳೇ,
ಆದ್ರೆ ಬಡವರ ಅನ್ಯಾಯ ನಾನು ಕೇಳಿದ್ರೆ ನೀವು ಆಗಿಲ್ಲ ಅಂದ್ರೆ ಏನ್ ಸ್ವಾಮಿ ಧರ್ಮ ಇದು?
ಆಯ್ತು ಮಂತ್ರಿಗಳ ತಾವೊಂದು ಆಫೀಸ್ಗೆ ಹೋಗಿ ಮಾತಾಡಿ.
ನಾನೊಬ್ಬ ಶಾಸಕ ಸ್ವಾಮಿ, ನಾನು ಕೂಡ ಬಹಳ ವರ್ಷದಿಂದ ಇದ್ದೇನೆ ಇಲ್ಲಿ.
ಆಯ್ತು, ನಾನು ಸ್ವಾಮಿ ಹೇಳಿದ್ರಲ್ಲ, ಅವ್ರು ಹೇಳ್ತಾರೆ ಈಗ.
ಇಲ್ಲ ಅಧ್ಯಕ್ಷರೇ, ಸುಳ್ಳು ಹೇಳ್ಬಾರ್ದಲ್ವಾ?
ಅಲ್ಲ, ಹಾಗೆಲ್ಲ
ಇಲ್ಲ, ನಾನು ಒಪ್ಲಿಕ್ಕೆ ಸಾಧ್ಯ ಇಲ್ಲ ಅಧ್ಯಕ್ಷರೇ. ನನ್ನ ನೋವು ನನಗೆ ಗೊತ್ತಿದೆ, ನನ್ನ ಬಡವರನ್ನು ಗೊತ್ತಿದೆ.
ಸರಿ, ಅರ್ಥ ಆಯ್ತು
ಬಡವರನ್ನು ಬಡವರನ್ನ ನಿರ್ದಾಕ್ಷಿಣ್ಯವಾಗಿ ನೀವು ರಾತ್ರೋರಾತ್ರಿ ಜೆ ಸಿ ಬಿಟ್ಟು ಒಂದು ಹೊರಗೆ ಹಾಕಿದ್ರಿ.
ಆಯ್ತು, ಈಗ ತಾವು ಹೇಳಿದಿರಿ,
ಇಲ್ಲಿ ಹೇಳ್ತೀರಿ ಏನು ಮಾಡಿಲ್ಲ ಅಂತ.
ಆಯ್ತು ಮಂತ್ರಿ ಅವರೇ,
ಏನ್ ಅಧ್ಯಕ್ಷ ಇದು?
ಸನ್ಮಾನ್ಯ ಸಭಾಧ್ಯಕ್ಷರೇ,
ಕ್ಲಾ ಇದು ಮಂತ್ರಿ ಅವರೇ,
ಗೌರವಾನ್ವಿತ ಸದಸ್ಯರು, ನನಗೆ
what I feel, ನಿಮ್ಮ ಅಧಿಕಾರಿಗೆ ಮತ್ತು ನಿಮ್ಮನ್ನು
ಈ ರೀತಿ ಯಾವ ಪ್ರಕರಣಗಳಿದಾವೆ ಅವು ನನ್ನ ಗಮನಕ್ಕೆ ತಂದ್ರೆ ಅದನ್ನು ನಾನು ಪರಿಶೀಲನೆ ಮಾಡಲಿಕ್ಕೆ ಹೇಳ್ತೀನಿ.
ಅಧಿಕಾರಿಗೆ ನೀವು ಕರ್ಸೊಂದು ಮೀಟಿಂಗ್ ಮಾಡಿ,
ಇವತ್ತೇನು ನಮ್ಮಲ್ಲಿ ಏನು ಯಾವುದೇ ಒಂದು ಒತ್ತುವರಿ ತೆರವು ಮಾಡಿದಂತ ಪ್ರಕರಣಗಳಿದೆ, ಇದು ಕರ್ನಾಟಕ ಅರಣ್ಯ ಕಾಯ್ದೆ ಸಿಕ್ಸ್ಟಿ ಫೋರ್ ಎ ಡಿಯಲ್ಲಿ ಪ್ರೊಸೀಡಿಂಗ್ಸ್ ಮಾಡಿ, ನೋಟಿಸ್ ಇಶ್ಯೂ ಮಾಡಿ, ಹಿಯರಿಂಗ್ ಮಾಡಿ ಆರ್ಡರ್ಸ್ ಪಾಸ್ ಆಗಿದೆ. ಒಂದ್ಸಲ ಆರ್ಡರ್ ಪಾಸ್ ಆಯ್ತು ಅಂತ ಹೇಳಿದ್ರೆ ಅವರು ಸಿ ಎಫ್ಗೆ ಅಪೀಲ್ ಹೋಗ್ಬೋದು, ಹೈಕೋರ್ಟ್ಗೆ ಅಪೀಲ್ ಹೋಗ್ಬೋದು. ಕಾನೂನು ರೀತಿಯ ಎಲ್ಲಾ ರೀತಿಯಲ್ಲಿ ನೋಡಿಕೊಂಡೇ ಮಾಡಿದಂಥದ್ದು ನನ್ನ ಗಮನಕ್ಕೆ ಇದೆ.
ನಿಮ್ಮ
ಅವ್ರೇನು ಹೇಳ್ತಾ ಇದ್ದಾರೆ ಅಂಥದ್ದು ಯಾವ್ದಾದ್ರು ಪ್ರಕರಣ ಇದ್ರೆ ನನ್ನ ಗಮನಕ್ಕೆ ತಂದ್ರೆ ಅವ್ರಿಗೆ ಕರ್ಸಿ ನಾನು ಮಾತಾಡ್ತೇನೆ.
ನೀವು ಆಫೀಸ್ಗೆ ಅಧಿಕಾರಿಗೆ ಅವರನ್ನು ಕರೆಸಿ ಒಂದು ಮೀಟಿಂಗ್ ಮಾಡಿ.
ಪರಿಭಾವಿತ ಅರಣ್ಯ ಮತ್ತು ಅವರು ನಿಮ್ಮ ಗ್ರಾಮ ಅರಣ್ಯದ ಬಗ್ಗೆ ಮಾತನಾಡಿದರೆ, ಗ್ರಾಮ ಅರಣ್ಯ ಬಹಳ ವರ್ಷ ಕೆಳಗಡೆ ಆಗಿದ್ದಂಥದ್ದಿದೆ. ಆರ್ ಟಿ ಸಿಯಲ್ಲಿ ಅದು ಅರಣ್ಯ ಅಂತಿದೆ. ಅರಣ್ಯ ಅಂತ ಒಂದು ಸಲ ಅರಣ್ಯ ಅಂತ ಬಂದ್ರೆ once a forest is always a forest. ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿದೆ. ಯಾವುದು ಗ್ರಾಮ ಅರಣ್ಯ ಇರ್ಬೋದು, ಪ್ರೊಟೆಕ್ಟೆಡ್ ಅರಣ್ಯ ಇರ್ಬೋದು, ರಕ್ಷಿತ ಅರಣ್ಯ ಇರ್ಬೋದು, ಅನ್ಕ್ಲಾಸಿಫೈಡ್ ಅರಣ್ಯ ಇರ್ಬೋದು, ಯಾವುದೇ ಅರಣ್ಯ ಇದ್ರೆ ಎಫ್ ಸಿ ಮಾಡದೆ, ಫಾರೆಸ್ಟ್ ಕ್ಲಿಯರೆನ್ಸ್ ಮಾಡದೆ, ಪರ್ಯಾಯ ಅವರಿಗೆ ಭೂಮಿ ಕೊಡದೆ, ನಾವು ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಪರವಾನಗಿ ತೆಗೆದುಕೊಳ್ಳದೆ ಯಾವುದೇ ಅರಣ್ಯೇತರ ಕೆಲಸ ಕಾರ್ಯಗಳಿಗೆ ಅರಣ್ಯ ಇಲಾಖೆಯವರು ಕೊಡ್ಲಿಕ್ಕೆ ಬರೋದಿಲ್ಲ.
ಅಲ್ಲ ಈಗ ಓಕೆ,
ಈ ನೆಲದ ಕಾನೂನಿದೆ, ಇದು ಈ ಕಾನೂನು ಬಿಟ್ಟು ಅರಣ್ಯ ಇಲಾಖೆಗೆ ಹೋಗ್ಲಿಕ್ಕೆ ಬರೋದಿಲ್ಲ. ಡೀಮ್ ಫಾರೆಸ್ಟ್ ಹೇಳಿದ್ದಾರೆ.
ಆಯ್ತು
ಡೀಮ್ ಫಾರೆಸ್ಟ್ ಬಗ್ಗೆ ಇದೆ. ಡೀಮ್ ಫಾರೆಸ್ಟ್ ಅಲ್ಲಿ ಗೊಂದಲ ಏನಿದೆ ಅಂದ್ರೆ, ಗೋದಾವರ್ಮನ್ ಕೇಸ್ ಆಗಿದ್ಮೇಲೆ ಎಲ್ಲೆಲ್ಲಿ ಈ ರೀತಿಯಲ್ಲಿ ಸರ್ಕಾರದ ಒಂದು ಜಮೀನಿದೆ, ಅರಣ್ಯ ತರ ಇದ್ದಂಥದ್ದು ಡೀಮ್ ಫಾರೆಸ್ಟ್ ಮಾಡಬೇಕು ಅಂತ ಹೇಳಿ ಸರ್ವೋಚ್ಚ ನ್ಯಾಯಾಲಯದ ಆದೇಶ ಆಯ್ತು. ಅದಾದ್ಮೇಲೆ ಎಲ್ಲಾ ರಾಜ್ಯಗಳು ಒಂದೊಂದು ಸಮಿತಿ ರಚನೆ ಮಾಡಿದ್ವು. ನಮ್ಮ ರಾಜ್ಯದಲ್ಲೂ ಸಮಿತಿ ರಚನೆ ಆಯ್ತು. ಕಮಿಟಿ ರಚನೆ ಆಗಿ ಮಾಡಿದ ನಂತರ ಮೊದಲನೇ ಹಂತದಲ್ಲಿ ಹತ್ತು ಲಕ್ಷ ಹೆಕ್ಟರ್ ಡೀಮ್ ಫಾರೆಸ್ಟ್ ಅಂತ ಹೇಳಿ ವರದಿ ಬಂತು.
ಆಯ್ತು
ಆ ಹತ್ತು ಲಕ್ಷ ಹೆಕ್ಟರ್ ಬಂದಿದ್ದಕ್ಕಾಗಿ ಇದೆಲ್ಲ ತಪ್ಪಾಗಿದೆ, ವಿಲೇಜ್ ಸೇರಿಸಿದ್ದಾರೆ, ಸರ್ಕಾರಿ ಶಾಲೆ ಸೇರಿಸಿದ್ದಾರೆ.
ಮಂತ್ರಿ, ಈಗ
ಪೂರ್ತಿ ಹೇಳ್ತೀನಿ ಒಂದೇ ನಿಮಿಷದಲ್ಲಿ, ಗೊತ್ತಾಗ್ಲಿಲ್ಲ ಅವರಿಗೆ ಡೀಮ್ ಫಾರೆಸ್ಟ್ ಅಂತ ಹೇಳಿ. ಅದಕ್ಕೆ ಅವ್ರು ಕೇಳಿದ್ದಾರೆ, ಕೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರೆ ಮತ್ತೆ ನಾವು ಹೇಳಿಕ್ಕೆ ಅವಕಾಶ ಕೊಡ್ಬೇಕಲ್ಲ.
ಅಧ್ಯಕ್ಷರೇ,
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಅದಕ್ಕೆ ಡೀಮ್ ಫಾರೆಸ್ಟ್ ಅಲ್ಲಿ ಈಗ ಮೂರು ಲಕ್ಷ, ಕೊನೆಗೆ ಏನ್ ಬಂತು ಹಿಂದಿನ ಸರ್ಕಾರದಲ್ಲಿ ಎರಡ್ ಸಾವಿರ ಇಪ್ಪತ್ತೆರಡರಲ್ಲಿ ಮೂರು ಲಕ್ಷ ಮೂವತ್ತು ಸಾವಿರ ಡೀಮ್ ಫಾರೆಸ್ಟ್ ಅಂತ ಹೇಳಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಒಂದು ಅಫಿಡವಿಟ್ ಕೊಡಲಾಗಿದೆ. ಆ ಮೂರು ಲಕ್ಷ ಮೂವತ್ತು ಸಾವಿರ ಎಲ್ಲ ಹಳ್ಳಿಗಳಲ್ಲಿ ಸರ್ವೆ ನಂಬರ್ ಹಾಕಿ ಎರಡ್ ಸಾವಿರ ಇಪ್ಪತ್ತೆರಡರಲ್ಲಿ ಕೊಟ್ಟಿದ್ದಂಥದ್ದಿದೆ. ಈಗ ಅದರಲ್ಲೂ ಬಹಳಷ್ಟು ಮಿಸ್ಟೇಕ್ಸ್ ಇದೆ. ಯಾಕೆ ಅಂತ ಹೇಳಿದ್ರೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ, ರೀಜನಲ್ ಅಂದ್ರೆ ವಿಭಾಗೀಯ ಮಟ್ಟದಲ್ಲಿ ರೀಜನಲ್ ಕಮಿಷನರ್ ಅಧ್ಯಕ್ಷತೆಯಲ್ಲಿ, ರಾಜ್ಯ ಮಟ್ಟದಲ್ಲಿ ಅಪರ ಮುಖ್ಯ ಕಾರ್ಯದರ್ಶಿ ಅಧ್ಯಕ್ಷತೆಯಲ್ಲಿ ಸಮಿತಿ ಇತ್ತು. ಉಸ್ತುವಾರಿ ಮಂತ್ರಿಗಳ ಜೊತೆಲಿ ಚರ್ಚೆ ಮಾಡಿನೇ ಕೊಡ್ಬೇಕಂದ್ರು ತಪ್ಪು ತಪ್ಪಾಗಿ ಕೊಟ್ಟಿದ್ದಕ್ಕಾಗಿ ಅನೇಕ ಗ್ರಾಮಗಳು, ಶಾಲೆಗಳೆಲ್ಲ ಅದರಲ್ಲಿ ಬಂದ್ಬಿಟ್ಟಿದ್ದಾವೆ, ಊರಿನ ಸಮೀಪನೂ ಬಂದ್ಬಿಟ್ಟಿದೆ. ಈಗ ಸರ್ವೋಚ್ಚ ನ್ಯಾಯಾಲಯನೇ ಒಂದು ತೀರ್ಪನ್ನು ಕೊಟ್ಟಿದೆ. ಇದನ್ನು ಪುನರ್ ಪರಿಶೀಲನೆ ಮಾಡಿ ಮತ್ತೆ ಕೇಂದ್ರ ಮತ್ತು ಸರ್ವೋಚ್ಚ ನ್ಯಾಯ ಕೊಡಿ ಅಂತ ಹೇಳಿ ನಾವು ಈಗಾಗಲೇ ಸಮಿತಿ ರಚನೆ ಮಾಡಿದ್ದೇವೆ. ಕೋಲಾರದಲ್ಲಿ ಏನು ನಾಲ್ಕು ಸಾವಿರ ಒಂಬೈನೂರ ಎಂಬತ್ತಾರು ಹೆಕ್ಟೇರ್ ಪರಿಭಾವಿತ ಅರಣ್ಯ ಅಂತ ಹೇಳಿ ಕೊಟ್ಟಿದ್ದಿದೆ. ಈ ಪರಿಭಾವಿತ ಅರಣ್ಯ ಈಗೇನು ನಾವು ಮತ್ತೆ ಪುನರ್ ಪರಿಶೀಲನೆ ಮಾಡ್ತಾ ಇದ್ದೇವೆ.
ಅದಾ
ಆ ಸಂದರ್ಭದಲ್ಲಿ ನಮ್ಮ ಸಚಿವರು ಇರ್ಬೋದು, ಶಾಸಕರಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಇದು ಪರಿಭಾವಿತ ಅರಣ್ಯದ ಅರಣ್ಯ ರೀತಿಯಲ್ಲಿ ಇಲ್ಲ ಅನ್ನುವಂಥದ್ದು ಹೇಳಿದ್ರೆ ಅದನ್ನು ಕೈ ಬಿಡ್ಲಿಕ್ಕೂ ಅವಕಾಶ ಇದೆ.
ಮಾನ್ಯ ಅಧ್ಯಕ್ಷರೇ,
ಅಂಥದ್ರಲ್ಲಿ ಅದು ಮಾಡುವಂತ ಕೆಲಸ ನಾವು ಮಾಡ್ತೇವೆ.
ಸರ್
ಕೋಲಾರಗೆ ಸಂಬಂಧಪಟ್ಟಂತೆ ಕಾನೂನುಬದ್ಧವಾಗಿ ಮಾಡಿದಿದೆ, ಎಲ್ಲಿ ಈ ರೀತಿಯಲ್ಲಿದೆ ಅಂತ ನಮ್ಮ ಗಮನಕ್ಕೆ ಬಂದ್ರೆ ಅದನ್ನು ಪರಿಶೀಲನೆ ಮಾಡ್ಲಿಕ್ಕೆ ಹೇಳ್ತೇನೆ.
ಆಯ್ತು ನೂರು ಏ ಅದಕ್ಕೆ ಒಂದು ಕಲ್
ಅಧ್ಯಕ್ಷರೇ,
ನಮ್ಮ ಶಿವಮೊಗ್ಗ
ಮೀಟಿಂಗ್ ಮಾಡಿ
ಇದು ವಾಸ್ಟ್
ಜಿಲ್ಲೆನೂ ಇದೆಯಾ ಸರ್? ಅದರಲ್ಲಿ
ಅದಕ್ಕೆ ಒಂದು ಅಲ್ಲ.
ಸಬ್ಜೆಕ್ಟ್, ಇದನ್ನ ಸ್ವಲ್ಪ
ಒಂದೇ ಪ್ರಶ್ನೆ, ಒಂದೇ
ಚರ್ಚೆಗೆ
ಚರ್ಚೆಗೆ ಅವಕಾಶ ಕೊಡಿ.
ಅಧ್ಯಕ್ಷರೇ,
ಅವಕಾಶ ಕೊಟ್ರೆ ಒಳ್ಳೇದು ಅಧ್ಯಕ್ಷರೇ.
ಇಡೀ ಇಡೀ ಮಲೆನಾಡಿನಲ್ಲಿ ಬೆಂಕಿ ಹತ್ತಿ ಉರಿತಾ ಇದೆ.
ನಾವೆಲ್ಲ ದಿನನಿತ್ಯ
ಅಧ್ಯಕ್ಷರೇ,
ಇವ್ರು ಹೇಳಿದಷ್ಟು ಸುಲಭ ಅಲ್ಲ.
ಇದೇ ಸಮಸ್ಯೆ ಎದುರಿಸ್ತಾ ಇದ್ದೀವಿ.
ಅವ್ರು ಹೇಳಿದ್ದಾರೆ ಅನೇಕ ಸಂಗತಿಗಳನ್ನ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಜಂಟಿ ಸರ್ವೆ ಆಗ್ಲಿಲ್ಲ, ಅರಣ್ಯಾಧಿಕಾರಿಗಳು ಬಂದು
ಅಧ್ಯಕ್ಷರೇ,
ಅಧ್ಯಕ್ಷ ಅಧ್ಯಕ್ಷ ಇದೊಂದು ಅರ್ಧ ಗಂಟೆ ಚರ್ಚೆ ಕೊಡಿ ಅಧ್ಯಕ್ಷ.
ಸ್ಥಳ ತನಿಖೆ ಮಾಡಲಿಲ್ಲ, ಮನಸ್ಸೋ ಇಚ್ಛೆ ಇವರು ಡೀಮ್ಡ್ ಫಾರೆಸ್ಟ್ ಆಗಿದೆ, ನೋಟಿಫಿಕೇಶನ್ಗಳಾಗಿದೆ, ಊರು ಊರು ಬೆಂಕಿ ಹತ್ತಿ
ಇದೆಲ್ಲ
ಹೌದು, ದಯವಿಟ್ಟು ಇನ್ನೊಂದ್ಸಲ.
ಉರಿತಾ ಇದೆ. ಇದನ್ನ ಕೋರ್ಟ್ ಯಾರು ಹೋಗ್ಲಿಕ್ಕೆ ಆಗೋದಿಲ್ಲ
ನೀವೇ ಪರಿಭಾವಿತ ಅರಣ್ಯ ಅಂತ ಮಾಡಿದವ್ರು ನೀವೇ ಇದ್ದೀರಿ.
ಅಲ್ಲ
ಅಧ್ಯಕ್ಷರೇ,
ಸರ್.
ಅಧ್ಯಕ್ಷರೇ,
ಪರಿಭಾವಿತ ಅರಣ್ಯ ನಾವು ಮಾಡಿದ್ದೀವಾ?
ಆಯ್ತು, ಚರ್ಚೆ ಬೇಡ, ಇದು ಕ್ವಶನ್
ಖಂಡಿತ
ಎರಡ್ ಸಾವಿರ ಇಪ್ಪತ್ತೆರಡರಲ್ಲಿ
ಅವರ್.
ಯಾರನ್ನು ಕೇಳಲಿಲ್ಲ ಸರ್,
ನೋಡಿದೆ, ಎರಡ್ ಸಾವಿರ ಇಪ್ಪತ್ತೆರಡರಲ್ಲಿ ನಿಮ್ಮ ಸರ್ಕಾರ ಇದ್ದಾಗೆ ಯಾವುದು ವೆರಿಫಿಕೇಶನ್ ಮಾಡದೆ, ಯಾವುದು ಯಾವುದು ವೆರಿಫಿಕೇಶನ್ ಮಾಡದೆ ಸುಪ್ರೀಂ ಕೋರ್ಟ್ ಹೋಗಿ ಕೊಟ್ಟಿದ್ದೀರಲ್ಲ ನೀವು.
ಕೇಳಲಿಲ್ಲ. ನಿಮ್ಮ ಅಧಿಕಾರಿಗಳು ಯಾರನ್ನೂ ಕೇಳಲಿಲ್ಲ, ಯಾರನ್ನೂ ಕೇಳಲಿಲ್ಲ. ಈ ಈಗ ಬಂದು ಮನೆ ಮುರಿತಾ
ಮಂತ್ರಿ ಅವರೇ
ಈಗ ಬೆಂಕಿ
ಇದ್ದಾರೆ,
ಆಯ್ತು.
ಹತ್ತಾ ಇದೆ ಅಂತ ಹೇಳ್ತಾ ಇದ್ರೆ ಅವಾಗ ಏನ್ ಮಾಡಿದ್ರಿ?
ಈಗ ಒಕ್ಕಲು ಎಬ್ಬಿಸ್ತಾ ಇದ್ದಾರೆ.
ಗೃಹ
ಅಲ್ಲಿ ಬದುಕೋಂಗಿಲ್ಲ,
ಅಧ್ಯಕ್ಷರೇ,
ಮಂತ್ರಿಗಳಿದ್ರಿ ಅವಾಗ,
ಅಲ್ಲಿ
ಜ್ಞಾನೇಂದ್ರ
ನೋಡ್ಬೇಕಾಗಿತ್ತಲ್ಲ ಅವಾಗ, ನೋಡಿದಿರ ಅವಾಗ?
ಅಲ್ಲಿ ಬದುಕೋಂಗಿಲ್ಲ. ಕೇಳಲಿಲ್ಲ ಸರ್, ನಿಮ್ಮ ಅಧಿಕಾರಿಗಳು ಕೇಳಲಿಲ್ಲ, ಯಾರನ್ನು
ಯಾಕೆ ತಪ್ಪಾಯ್ತು? ಅಧಿಕಾರಿಗಳ ಪ್ರಶ್ನೆ ನೀವೇನ್ ಮಾಡ್ತಾ ಇದ್ದೀರಿ?
ನಿಮ್ಮ ಅಧಿಕಾರಿಗಳು ಕೇಳಲಿಲ್ಲ.
ನಿಮ್ದೇ ಸರ್ಕಾರ ಇತ್ತು, ಸರ್ಕಾರದಲ್ಲಿ ಇದ್ದೀರ ಅವಾಗ, ಇದ್ದಂತ ಸಂದರ್ಭದಲ್ಲಿ ಏನ್ ಮಾಡಿದ್ರಿ?
ಸುಪ್ರೀಂ ಕೋರ್ಟ್ ಹೇಳಿತ್ತು, ನಿಮ್ಮ ಅಧಿಕಾರಿಗಳು ಮಾಡಿದ್ರು. ಅಷ್ಟು ಬಿಟ್ಟು ಬೇರೆ ಏನೂ ಇಲ್ಲ ಸರ್.
ನೀವೇ ತಪ್ಪು ಮಾಡಿ ಇವತ್ತು ದಿವಸ
ದಯವಿಟ್ಟು ಚರ್ಚೆಗೆ ಅವಕಾಶ ಕೊಡಿ,
ಇರಿ ಸರ್ ಒಂದ್ ನಿಮಿಷ.
ಮಾನ್ಯ ಸಭಾಧ್ಯಕ್ಷರೇ, ಅವರು
ಇದಕ್ಕೊಂಚ
ಚರ್ಚೆಗೆ ಅವಕಾಶ ಕೊಡಿ,
ಮಾಡಿದಂತದ ತಪ್ಪು.
ಪರ
ಇದನ್ನ ಡೀಟೇಲ್ ಚರ್ಚೆ ಮಾಡೋಣ.
ಏನು ಪರಿಭಾವಿತ ಅರಣ್ಯ ಇದೆ, ಡೀಮ್ ಫಾರೆಸ್ಟ್ ಇದೆ, ತಪ್ಪು ತಪ್ಪಾಗಿ ಇವ್ರು ಏನು
ಹೇಳಿ ಅವರು.
ಸರ್,
ಕೊಟ್ಟಿದ್ದಾರೆ,
ಹೌದು
ಸರ್, ಅಧ್ಯಕ್ಷರೇ,
ಈಗೇನು ಇವತ್ತು ಜನ ಸಫರ್ ಆಗ್ತಾ ಇದ್ದಾರೆ, ರಾಜ್ಯದ ಅಭಿವೃದ್ಧಿನೂ ಸಮಸ್ಯೆ ಆಗ್ತಾ ಇದೆ.
ಅಧ್ಯಕ್ಷರೇ, ಮರುಪರಿಶ್
ನೀವು ಮಾಡಿದಂಥದ್ದು,
ಸರ್,
ಅಲ್ಲ, ಮರು
ನೀವೇನ್ ಕೊಟ್ಟಿದ್ದೀರಿ
ನಾವಲ್ಲ,
ಮರುಪರಿಶೀಲನೆಗೆ ಅವಕಾಶ ಕೊಡ್ತಿದ್ದೀರಾ
ಅದಕ್ಕೆ ಈಗ ಸರಿಪಡಿಸುವಂತ ಕೆಲಸ ನಾವು ಮಾಡ್ತಾ ಇದ್ದೇವೆ
ಸುಪ್ರೀಂ ಕೋರ್ಟಿನ ಆದೇಶದ ಪ್ರಕಾರ ಮನಸ್ಸೋ ಇಚ್ಛೆ
ಅಧ್ಯಕ್ಷರೇ?
ಗೊತ್ತಾ?
ಅಧಿಕಾರಿಗಳು ಮಾಡಿದ್ದಾರೆ.
ಅಧ್ಯಕ್ಷರೇ,
ಆಯ್ತು
ನಿಮ್ಮನ್ನು ಕೂಡ ಕೇಳ್ತಾ ಇಲ್ಲ ಈಗ, ನಿಮ್ಮನ್ನು ಕೂಡ ಕೇಳ್ತಾ ಇಲ್ಲ ಅಧಿಕಾರಿಗಳು.
ಮರುಪರಿಶೀಲನೆಗೆ ಅವಕಾಶ ಕೊಟ್ಟಿರೋದು ದಯವಿಟ್ಟು ಆಯಾ ಶಾಸಕರ ಗಮನಕ್ಕೆ ತರಕ್ ಹೇಳಿ.
ಸುಪ್ರೀಂ ಕೋರ್ಟ್ ಹೇಳ್ದಂಗೆ ಮಾಡ್ತಾ
ಅಧ್ಯಕ್ಷರೇ, ಒಂದ್ ನಿಮಿಷ
ಸನ್ಮಾನ್ಯ
ಇದ್ದಾರೆ.
ಒಂದ್ ನಿಮಿಷ ಒಂದ್ ನಿಮಿಷ
ಸಭಾಧ್ಯಕ್ಷರೇ,
ಇದು ಯಾವ
ಒಂದ್ ನಿಮಿಷ.
ಅಧ್ಯಕ್ಷರೇ,
ಜಂಟಿ ಸಮೀಕ್ಷೆ
ತರದಿದು?
ಏ ಜ್ಞಾನೇಂದ್ರ, ನಾ ಮಾತಾಡ್ತೇನೆ.
ಮಾಡ್ಬೇಕಂತ ತೀರ್ಮಾನ ಆಗಿದೆ.
ಇಡೀ ಮಲೆನಾಡು ಶಿಫ್ಟ್ ಮಾಡಿ ನೀವು.
ಕಂದಾಯ ಇಲಾಖೆ, ಅರಣ್ಯ ಇಲಾಖೆ ಸೇರಿ ರಾಜ್ಯದಾದ್ಯಂತ ಜಂಟಿ ಸಮೀಕ್ಷೆ ಮಾಡ್ತಾ ಇದ್ದೇವೆ.
ಅಧ್ಯಕ್ಷರೇ, ಖಂಡ್ರೆ ಅವರೇ, ಖಂಡ್ರೆ ಅವರೇ,
ಜಂಟಿ ಸಮೀಕ್ಷೆ ಮಾಡಿ
ಒಂದೇ ಒಂದ್ ಸೆಕೆಂಡು.
ಕೇಳಿ ಮಂತ್ರಿಗಳೇ,
ಈ ಸಮಸ್ಯೆ ಏನಿದೆ ಇವತ್ತಿಂದಲ್ಲ, ಇದು ಸುಮಾರು ಐವತ್ತು ವರ್ಷ ನೂರು ವರ್ಷದ ಸಮಸ್ಯೆ ಇದೆ.
ಒಂದ್ ನಿಮಿಷ ಖಂಡ್ರೆ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಹೌದೌದು
ಹತ್ತೊಂಬತ್ ನೂರ ಎಂಬತ್ತರಲ್ಲಿ ಅರಣ್ಯ ಸಂರಕ್ಷಣೆ ಕಾಯ್ದೆ ಬಂತು.
ಒಂದ್ ಖಂಡ್ರೆ ಅವರೇ, ಖಂಡ್ರೆ ಅವರೇ, ನಿಮ್ ನಿಮ್
ಆಯ್ತು.
ಅಧ್ಯಕ್ಷರೇ, ಒಂದೇ
ಯಾಕೆ ನೀವು
ಬೆಂಬಲಕ್ಕೆ ಬರ್ತೇನೆ
ಸೆಕೆಂಡು, ಒಂದೇ ಒಂದ್
ಸಿ ಸಿ ಪಾಟೀಲ್ ಅವರೇ,
ಸರ್. ಒಂದ್ ನಿಮಿಷ, ನಾನು ಕೂಡ
ಸೆಕೆಂಡ್ ಸರ್. ಸರ್
ಒಂದ್ ನಿಮಿಷ.
ಅಕ್ಕ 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 ಒಂದ್ ನಿಮಿಷ, ನಾನು ಕೂಡ ಅರಣ್ಯ ಸಚಿವನಾಗಿ ಕೆಲಸ ಮಾಡಿದ್ದೇನೆ. ಬಹುತೇಕ ಅರಣ್ಯ ಸಚಿವರಾಗಿ ಕೆಲಸ ಮಾಡುವಂಥ ಕಷ್ಟದ ಇಲಾಖೆ ಮತ್ತೊಂದಿಲ್ಲ. ನಾನು ಅರಣ್ಯ ಸಚಿವನಾಗಿ ಕೆಲಸ ಮಾಡೋದ್ರೊಳಗೆ ನಮ್ಮ ಸೆಕ್ರೆಟ್ರಿ ಬಂದು ಹೇಳಿದ್ದು, ದವೆ ಅಂತ ಸೆಕ್ರೆಟ್ರಿ ಇದ್ರು, ಈಗ ರಿಟೈರ್ ಆಗ್ಯಾರ ಅವರು. ಸರ್, ಹಿಂದೆ ಮಹಾರಾಷ್ಟ್ರದೊಳಗೆ ಫಾರೆಸ್ಟ್ ಮಿನಿಸ್ಟರ್ ಜೈಲಿಗೆ ಹೋಗಿದ್ರು ಅನ್ನುವಂಥ ಮೊದಲೇ ಮಾತು ಹೇಳಿದರು. ಇದೇನು ಡೀಮ್ಡ್ ಫಾರೆಸ್ಟ್ ಇದೆಯಲ್ಲ, ಬೇಕಾಬಿಟ್ಟಿಯಾಗಿ ಆಗಿದ್ದು ನಿಜ. ಅವ್ರ ಮಾತಿಗೆ ನಾನು ಒಪ್ಕೊತೇನೆ, ಇದ್ರಾಗ ರಾಜಕಾರಣ ಮಾಡೋದು ಬೇಡ. ಆದರೆ ಇದರಿಂದ ಜನಕ್ಕೆ ತೊಂದರೆ ಆಗಿದೆ. ಅಧಿಕಾರಿಗಳು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕುಂತ್ಕೊಂಡು ಒಂದಿಷ್ಟು ಡೀಮ್ಡ್ ತರ್ಟಿ ಪರ್ಸೆಂಟು ಎಷ್ಟೋ ಪರ್ಸೆಂಟ್ ಅಂತ ಬಂದಾಗ ಬೇಕಾಬಿಟ್ಟಿಯಾಗಿ ಅದು ವಿಧಾನಸೌಧ ಡೀಮ್ಡ್ ಫಾರೆಸ್ಟ್ ಅಂತ ಬಂದರೂ ಕೂಡ ನೀವು ವಿಧಾನಸೌಧಕ್ಕೆ ಹೋಗುವಂಗಿಲ್ಲ ಹಾಗಿದೆ. ನಾನು ಮಾನ್ಯ ಖರ್ಗೆ ಅವರಿಗೆ ಮನವಿ ಮಾಡ್ತೇನೆ, ಇದರೊಳಗೆ ರಾಜಕಾರಣ ಮಾಡೋದು ಬೇಡ. ಒಂದು ನಿಮಿಷ ಖಂಡ್ರೆ ಅವ್ರ ಖರ್ಗೆ ಅವ್ರ ಬಗ್ಗೆ ಪ್ರೀತಿ ಭಾಳ ಐತೆ, ಅದಕ್ಕೆ ಒಳ್ಳೊಳ್ಳೆ ಬರ್ತೈತೆ ಸರ್.
ಆಯ್ತಪ್ಪ, ಒಂದು ಹೆಚ್ಚು ಕಮ್ಮಿ ಆಗ್ತದೆ, ಅದ್ರಲ್ಲಿ ಯಾಕೆ ಚರ್ಚೆಗೆ?
ಅಧ್ಯಕ್ಷರೇ, ಒಂದೇ ಸೆಕೆಂಡ್.
ಒಂದು ನಿಮಿಷ ಅಕ್ಕ, ಒಂದು ನಿಮಿಷ ಅಕ್ಕ, ಒಂದು ನಿಮಿಷ. ನೀನು ಅರಣ್ಯದ ಮಾತಾಡ್ಬೇಕು ತಾನೆ, ನಾನು ಅದನ್ನ ಮಾತಾಡಕತ್ತೇನೆ. ಇದ್ರೊಳಗೆ ರಾಜಕಾರಣ ಮಾಡೋದು ಬೇಡ ಸರ. ಇದಕ್ಕೊಂದು ಕಮಿಟಿಯನ್ನು ಮಾಡಿ ಅದರೊಳಗೆ ಎಮ್ ಎಲ್ ಎಗಳನ್ನು ಸೇರಿಸಿ ತ್ವರಿತವಾಗಿ ಎವ್ರಿ ಮಂತ್ ಒಂದು ಮೀಟಿಂಗ್ ಮಾಡುವಂಥದ್ದಾಗಿ ಕೇಂದ್ರ ಸರ್ಕಾರಕ್ಕೆ, ಸುಪ್ರೀಂ ಕೋರ್ಟಿಗೆ ಒಂದು ಅರ್ಜಿಯನ್ನು ಕೊಟ್ಟು ಅದಕ್ಕೊಂದು ಸೊಲ್ಯೂಷನ್ ಹುಡುಕಿ ಎಕ್ಸಸ್ ಡಿಮ್ ಫಾರೆಸ್ಟ್ ಅಂತ ಏನಾಗಿದೆಯಲ್ಲ ಅದನ್ನು ತೆಗೆದ್ರೆ ಜನರ ಲವ್ಲಿಹುಡ್ಡಿಗೆ ಅನುಕೂಲ
ಓಕೆ, ಆಯ್ತು. ಸಾಧುಪುರ ನಾಯಕ್
ಮಾನ್ಯ
ಅಧ್ಯಕ್ಷರೇ
ಆಗತ್ತೆ.
ಅಧ್ಯಕ್ಷರೇ
ಅದೊಂದು
ಅಧ್ಯಕ್ಷರೇ ಹಿಂದೆ ಮಾಡಿರೋ ತಪ್ಪನ್ನ ಸರಿ ಮಾಡೋಕ್ಕೊಂದು ಅವಕಾಶ ಸಿಕ್ಕಿದೆ ಅಂತೇಳಿ ಮಾನ್ಯ ಸಚಿವರ ಬಾಯಲ್ಲಿ ಕೇಳಿ ಖುಷಿ ಆಯಿತು. ನಾವು ಇದೇ ವಿಚಾರವಾಗಿ ಎಸ್ ಐ ಟಿ ರಚನೆ ಆಗಿದೆ, ಈ ರೀತಿಯ ತಪ್ಪುಗಳನ್ನ ಸರಿ ಮಾಡೋದಕ್ಕೆ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಅಂತ ಹೇಳಿದ್ರು. ಆ ಸುತ್ತೋಲೆ ಇದು ಬರೀ ಸುತ್ತೋಲೆ ಇದೆ, ನಮ್ ಜೀವ ಬಂದ್ರೆ ನಮ್ಗೆ ಫ್ರೀ ಹ್ಯಾಂಡ್ ಇರುತ್ತೆ, ನಾವು ಮಾಡ್ಬೋದು ಅನ್ನೋದನ್ನ ಅಲ್ಲಿರತಕ್ಕಂಥ ನಮ್ಮ ಅಧಿಕಾರಿಗಳ ಬಾಯಲ್ಲಿ ಬಂದಿರೋದು.
ಓಕೆ
ದಯವಿಟ್ಟು ಅಧಿಕಾರಿಗಳಿಗೆ ತಾವು ಇನ್ನೂ ಇದ್ರ ಬಗ್ಗೆ ಸಾಕಷ್ಟು ಎಜುಕೇಟ್ ಮಾಡ್ಬೇಕಾಗುತ್ತೋ ಏನೋ ಗೊತ್ತಿಲ್ಲ. ಶಾಸಕರು ಹೇಳ್ದಾಗೆ ಪಾಟೀಲ್ ಸರ್ ಹೇಳಿದ್ರು, ಎಲ್ಲಾ ಶಾಸಕರನ್ನ ಅದ್ರಲ್ಲಿ ಇನ್ವಾಲ್ವ್ ಮಾಡ್ಕೊಂಡು ಒಂದು ಮೀಟಿಂಗ್ ಕಂಡಕ್ಟ್ ಮಾಡಕ್ ಹೇಳಿ ಮರುಪರಿಶೀಲನೆ ವಿಚಾರದಲ್ಲಿ.
ಸುನೀಲ್,
ಸನ್ಮಾನ್ಯ ಸಭಾಧ್ಯಕ್ಷ,
ಮಾನ್ಯ ಅಧ್ಯಕ್ಷ ಸರ್ ಒಂದೇ ನಿಮಿಷ. ಮಾನ್ಯ ಅಧ್ಯಕ್ಷರೇ, ಡೀಮ್ಡ್ ಫಾರೆಸ್ಟಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಹಳ ಚರ್ಚೆಗಳಾಗಿದೆ ಈ ಸದನದಲ್ಲಿ. ಇದರ ಹಿಂದೆ ಬಹಳ ಸಫರ್ ಪಟ್ಟಂತವ್ರು ನಾವೆಲ್ಲರೂ ಕೂಡ.
ಹೌದಪ್ಪ,
ಮಾನ್ಯ ಸಚಿವರೇ ಹೇಳಿದಂತೆ ನಮ್ಮ ಸರ್ಕಾರ ಇದ್ದಾಗಲೇ ಮೂರು ಲಕ್ಷದ ಮೂವತ್ತು ಸಾವಿರ ಹೆಕ್ಟೇರ್ ಪ್ರದೇಶವನ್ನ ಡೀಮ್ಡ್ ಫಾರೆಸ್ಟ್ ಇಂದ ಕೈ ಬಿಡಬೇಕು ಅಂತೇಳಿ ಮೊದಲನೇ ಬಾರಿ ನಾವೇ ಸುಪ್ರೀಂ ಕೋರ್ಟಿಗೆ ಅಫಿಡೇಟ್ ಕೊಟ್ಟಿದ್ದು.
ಆಯ್ತು.
ಅದು ಸರ್ವೆ ಸರಿಯಾಗಿಲ್ಲ ಅನ್ನೋದನ್ನ ಈಗ ಅವರೇ ಒಪ್ಕೊಂಡಿದ್ದಾರೆ, ನಾವು ಒಪ್ಕೊಂಡಿದ್ವಿ. ಇನ್ನಷ್ಟು ಇನ್ನಷ್ಟು ಪ್ರದೇಶಗಳನ್ನ ಸೇರಿಸಬೇಕಿತ್ತು ಅನ್ನೋದನ್ನ ನಾನು ಮಾನ್ಯ ಸಚಿವರಿಗೆ ವಿನಂತಿ ಮಾಡೋದೇನಂತ ಕೇಳಿದ್ರೆ, ಇದು ಚರ್ಚೆ ಆದ ನಂತರ ಈಗ ಕಂದಾಯ ಇಲಾಖೆ ಮತ್ತು ಅರಣ್ಯ ಇಲಾಖೆ ಅನ್ನೋರು ಎರಡು ಒಂದು ಜಂಟಿ ಸರ್ವೆ ಮಾಡಬೇಕು ಅಂತ ಆಗಿದೆ. ಅದಕ್ಕೊಂದು ಆ್ಯಪ್ ಅನ್ನ ನೀವು ಬಿಡುಗಡೆ ಮಾಡಬೇಕು ಅಂತ ಆಗಿತ್ತು. ನಿಮ್ಮ ಈ ಅರಣ್ಯ ಇಲಾಖೆನವರು ನಮ್ದು ಆ್ಯಪ್ ಬಂದಿದೆ, ಅದಿನ್ನೂ ಅಪ್ಲೋಡ್ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ದಯಮಾಡಿ ಈ ಆ್ಯಪ್ ಮುಖಾಂತರ ಜಂಟಿ ಸರ್ವೆನ ಬೇಗ ಒಂದು ಕಾಲಮಿತಿ ಫಿಕ್ಸ್ ಮಾಡಿ. ಕಾಲಮಿತಿಯನ್ನು ನೀವು ಫಿಕ್ಸ್ ಮಾಡದಲೇ ಜಂಟಿ ಸರ್ವೆ ಜಂಟಿ ಸರ್ವೆ ಅಂತ ಎಷ್ಟು ವರ್ಷ ಹೇಳೋದು? ಇದಕ್ಕೆ ಒಂದು ಕಾಲಮಿತಿಯನ್ನ ಫಿಕ್ಸ್ ಮಾಡಿದ್ರೆ ಆಗುತ್ತೆ. ನಾವು ಕೆ ಡಿ ಪಿ ಸಭೆಯಲ್ಲಿ ಉಳಿದಂತ ಎಲ್ಲ ಸಭೆಗಳಲ್ಲಿ ಪದೇ ಪದೇ ಹೇಳ್ತಾ ಇದ್ದೇನೆ ಅಂತ ಕೇಳಿದ್ರೆ ಅರಣ್ಯ ಅಧಿಕಾರಿಗಳು ಹೇಳ್ತಾರೆ ನಮ್ಮ ಹತ್ರ ಇನ್ನು ಆ್ಯಪ್ ಬರಲಿಲ್ಲ ಸರ್, ಆ್ಯಪ್ ಬರಲಿಲ್ಲ ಅಂತ ಹೇಳ್ತಾರೆ. ದಯಮಾಡಿ ಆ ಆ್ಯಪ್ ಅನ್ನು ಬಿಡ್ ಬಿಡುಗಡೆ ಮಾಡಿ, ಜಂಟಿ ಸರ್ವೆನ ಬೇಗ ಬಿಡುಗಡೆ ಮಾಡಿ. ಅದನ್ನ ನಿಮ್ಮ ರಾಜ್ಯ ಮಟ್ಟದ ಸಮಿತಿ ಕೊಡೋದಕ್ಕಿಂತ ಮುಂಚೆ ಎಲ್ಲ ಶಾಸಕರುಗಳ ಹತ್ರ ಸರ್ವೆ ನಂಬರ್ಗಳನ್ನು ತೋರಿಸಿ, ನಾವು ಆಗ ಅದನ್ನು ಸ್ಪಷ್ಟ ಮಾಡ್ತೇವೆ, ಈ ಸರ್ವೆ ನಂಬರ್ ಬೇಕೋ ಬೇಡವೋ ಅಂತ.
Okay, last question Narayanaswamy, ಒಂದು ಲಾಸ್ಟ್
ಅವಾಗ ಇದಕ್ಕೆ ಪರಿಹಾರ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಹಾ, ಆಯ್ತು
ಕ್ಲಾರಿಫಿಕೇಶನ್ ಕೇಳಿ.
ಆ, ಮಾನ್ಯ ಅಧ್ಯಕ್ಷರೇ, ಅಷ್ಟರವರೆಗೆ
ಅಧ್ಯಕ್ಷ. ಅದೇ ಅಧ್ಯಕ್ಷ,
ಸನ್ಮಾನ್ಯ ಸಭಾಧ್ಯಕ್ಷರೇ,
ಅಲ್ಲ, ಒಂದು ಸೆಕೆಂಡ್, ಅವ್ರದ್ದೊಂದು
ಸಚಿವರೇ ಒಂದೇ ನಿಮಿಷ ಹೇಳ್ಬಿಡಿ, ಒಟ್ಟಿಗೆ ಹೇಳ್ಬಿಡಿ,
ಒಳ್ಳೆ ಸಲಹೆ ಕೊಟ್ಟಿದ್ದಾರೆ.
ಅಲ್ಲ, ಅವ್ರದ್ದು ಒಂದು
ಮಾನ್ಯ ಮಾನ್ಯ
ಒಟ್ಟಿ ಒಂದು ನಿಮಿಷ
ಕ್ಲಾರಿಫಿಕೇಶನ್.
ಅಧ್ಯಕ್ಷರೇ, ಅಷ್ಟರವರೆಗೆ ಯಾವುದೇ ಬಡವರನ್ನು
ಅಧ್ಯಕ್ಷರೇ. ಮೂಲ ಪ್ರಶ್ನೆ
ಆಯ್ತಪ್ಪ, ನೋಡಿ ಸೀನಿಯರ್ಸ್ ಅವರೆಲ್ಲ ಮಾತಾಡಿದ್ದಾರೆ.
ಒಕ್ಕಲೆಬ್ಬಿಸುವುದು ಬೇಡ, ಒಕ್ಕಲೆಬ್ಬಿಸುವುದು ಬೇಡ ಅಷ್ಟರವರೆಗೆ ಇವರ ಸರ್ವೆ ಆಗುವವರೆಗೆ.
ಓಕೆ, ಆಯ್ತು, ಸೀನಿಯರ್ಸ್ ಎಲ್ಲ ಹೇಳಿದ್ದಾರೆ, ಮತ್ತೆ ಮತ್ತೆ.
ಅಧ್ಯಕ್ಷರೇ, ಪರಿಭಾವಿತ ಅರಣ್ಯ ಪ್ರದೇಶಕ್ಕೆ ಸಚಿವರು ಏನು ಹೇಳಿದ್ದಾರೆ ಅದು ಮಾಡಲಿ, ಬಹಳ ಸಂತೋಷ ಅಧ್ಯಕ್ಷರೇ.
ಓಕೆ
ಅದಕ್ಕೆ ಸಚಿವರು ಧನ್ಯವಾದಗಳು. ಅಧ್ಯಕ್ಷರೇ, ಗ್ರಾಮ ಅರಣ್ಯಕ್ಕೆ ಗ್ರಾಮ ಅರಣ್ಯದ ಬಗ್ಗೆ ಕ್ಲಾರಿಫಿಕೇಶನ್ ಕೊಡಲಿಲ್ಲ ನೋಡಿ.
ಓಕೆ, ಅಲ್ಲ
ನೀವು ನೋಟಿಫಿಕೇಶನ್ ಮಾಡಿಕೊಂಡ್ಬಿಟ್ರೆ ಅದು ನಿಮ್ಮದಲ್ಲ.
ಅವ್ರು ಕೊಡ್ತಾರೆ ಈಗ,
ನನ್ನ ಗ್ರಾಮ ಅರಣ್ಯದಲ್ಲಿ ಸಂಪೂರ್ಣವಾಗಿ ಯಾವ ಗ್ರಾಮದಲ್ಲಿ ಐವತ್ತು ಎಕರೆ ಗ್ರಾಮ ಅರಣ್ಯ ಇದೆ, ಐವತ್ತು ಎಕರೆ ಮಂಜೂರಾಗ್ಬಿಟ್ಟಿದೆ. ಐವತ್ತು ಎಕರೆ ನೀವು ಸ್ವಾಧೀನದಲ್ಲಿಲ್ಲ.
ಅವ್ರು ಉತ್ತರ ಕೊಡ್ಲಿ.
ಆ ಬಗ್ಗೆ ಅದಕ್ಕೆ ಕೇಳ್ಬಿಡ್ತೀನಿ ಕ್ವಶನ್. ಆ ಬಗ್ಗೆ ಗ್ರಾಮ ಅರಣ್ಯದ ಬಗ್ಗೆ ಯಾವ ಕ್ರಮ ತಗೊಳ್ತೀರಾ?
ಇಲ್ಲ
ಓಕೆ, ಒಂದು ಮೀಟಿಂಗ್ ಮಾಡಿ ಕರೆಸಿ ಅಧಿಕಾರಿ,
ಸನ್ಮಾನ್ಯ ಸಭಾಧ್ಯಕ್ಷರೇ, ಈಗಾಗಲೇ ಗ್ರಾಮ ಅರಣ್ಯದ ಬಗ್ಗೆನೂ ಹೇಳಿದ್ದೇನೆ.
ಸಭಾಧ್ಯಕ್ಷ, ನಾನೊಂಚೂರು ಮಾತಾಡ್ಬಿಡ್ತೀನಿ, ಎಮ್ ಎಲ್ ಒಟ್ಟಿಗೆ ಆನ್ಸರ್ ಮಾಡಿಸ್ಬಿಡಿ.
Karnataka Forest Act section twenty nine ಅಡಿಯಲ್ಲಿ ಗ್ರಾಮ ಅರಣ್ಯ ಅಂತೇಳಿ ಹಿಂದೆ ಮಾಡಿದ್ದಾರೆ. ಆರ್ ಟಿ ಸಿಯಲ್ಲಿ ಅರಣ್ಯ ಅಂತಿದೆ. ಒಂದ್ಸಲ ಅರಣ್ಯ ಅಂತಿದ್ರೆ ಅದಕ್ಕೆ ಬೇರೆ ಯಾವುದೇ ಅರಣ್ಯೇತರ ಕೆಲಸಗಳಿಗೆ ಕೊಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಎಫ್ ಸಿ ಮಾಡಬೇಕಾಗ್ತದೆ, ಫಾರೆಸ್ಟ್ ಕ್ಲಿಯರೆನ್ಸ್ ಮಾಡಬೇಕಾಗತ್ತೆ ಅಂತ ಈಗಾಗಲೇ ನಾನು ಮಾಹಿತಿ ಕೊಟ್ಟಿದ್ದೇನೆ. ಡೀಮ್ಡ್ ಫಾರೆಸ್ಟ್ ಬಗ್ಗೆ ಹೇಳಿದಿರಿ, ಮೇಡಮ್ ಹೇಳಿದ್ರು ನೀವು S I T S I T separate, S I ಟಿಗೆ ಇದಕ್ಕೆ ಸಂಬಂಧ ಇಲ್ಲ. ಎಸ್ I T ಯಾವುದಾದ್ರೂ ಅನ್ಕ್ಲಾಸಿಫೈಡ್, ಅದೇ ಡೀಮ್ಡ್ ಫಾರೆಸ್ಟ್ಗೆ ಈಗಾಗಲೇ ನಾವು ಸಮಿತಿಗಳು
ಒಂದು ಮೀಟಿಂಗ್ ಇವರನ್ನ ಕರೆಸಿ ಒಂದು ಮೀಟಿಂಗ್ ಮಾಡಿ ಸಚಿವರೇ. ಒಂದು
ಅಲ್ಲಲ್ಲ,
ಮಾಡಿದ್ದೇವೆ.
ಓಕೆ,
ನಾನು ಅದ್ ಸಚಿವರೇ ಡೀಮ್ ಫಾರೆಸ್ಟ್ ಆಯ್ತು.
ಕೇಳಿ ಕೇಳಿ ಕೇಳಿದ್ನಲ್ಲ, ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸಮಿತಿ ಮಾಡಿದ್ದೇವೆ. ಆರು ತಿಂಗಳ ಒಳಗಾಗಿ ಸಂಪೂರ್ಣ ಮೂರು ಲಕ್ಷ ಮೂರು ಲಕ್ಷ ಮೂವತ್ತು ಸಾವಿರ ಹೆಕ್ಟರ್ದು ಏನೇನು ಇದೆ ಎಲ್ಲ ವರದಿ ಕೊಡಲಿಕ್ಕೆ ಅವರಿಗೆ ಸೂಚನೆ ಕೊಟ್ಟಿದ್ದೇವೆ. ಈಗಾಗಲೇ ಆ ಕೆಲಸ ಪ್ರಾರಂಭ ಆಗಿದೆ. ಮಾನ್ಯ ಸಭಾಧ್ಯಕ್ಷರೇ, ಈ ಎಲ್ಲ ಶಾಸಕರಿಗೆ ತಾವು ಸರ್ವೆ ನಂಬರ್ ವೈಸ್ ಕೊಡಬೇಕು ಅಂತ ಹೇಳಿದ್ದೀರಿ.
ನಾನು ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇನೆ, ಸುತ್ತೋಲೆಯಲ್ಲಿ ಹಾಕಿದ್ದೇವೆ. ಏನು ನಮ್ಮ ವರದಿ ತಯಾರಾಗ್ತದೆ, ಈ ವರದಿ ಕೆ ಡಿ ಪಿಯಲ್ಲಿ ಪ್ಲೇಸ್ ಮಾಡಿ ಅಂತ ಹೇಳಿದ್ದೇವೆ.
ಓಕೆ.
ಕರ್ನಾಟಕ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಏನು ನಾವು ಮೀಟಿಂಗ್ ಮಾಡ್ತೀವಿ, ತ್ರೈಮಾಸಿಕ ಮೀಟಿಂಗ್, ಆ ಸಭೆಯಲ್ಲಿ ಇಕ್ಕಿ ಎಲ್ಲ ಶಾಸಕರ ಜೊತೆಯಲ್ಲಿ ಬಹಳ ವಿಸ್ತೃತವಾಗಿ ಚರ್ಚೆ ಆಗಲಿ. ಚರ್ಚೆ ಆಗಿ ಫೈನಲ್ ಅಂತಿಮವಾಗಿ ತಂದ್ರೆ ಯಾವ್ದು ಮೂರು ಲಕ್ಷ ಮೂವತ್ತು ಸಾವಿರ ಹೆಕ್ಟರಲ್ಲಿ ಯಾವುದು ನಾವು ಡಿಲೀಟ್ ಮಾಡಬೇಕಾಗ್ತದೆ, ಬಿಡಬೇಕಾಗ್ತದೆ, ಬಿಟ್ಟು ಬೇರೆದು ನಾವು ಕಂದಾಯ ಇಲಾಖೆ ವತಿಯಿಂದ ಮೂರು ಲಕ್ಷ ಮೂವತ್ತು ಸಾವಿರ ಹೆಕ್ಟರ್ಗೆ ಎಷ್ಟು ಬೇಕಾಗಿದೆ ಅಷ್ಟು ಜಮೀನು ತಗೊಂಡು ಮಾಡಿಬಿಟ್ರೆ, ಸುಪ್ರೀಂ ಕೋರ್ಟಿಗೆ ಕೊಟ್ಬಿಟ್ರೆ ಮುಗ್ದೋಗುತ್ತೆ.
ಓಕೆ,
ಆರು ತಿಂಗಳಲ್ಲಿ
ಸಭಾಧ್ಯಕ್ಷ ಸಭಾಧ್ಯಕ್ಷ ಅಧ್ಯಕ್ಷರೇ ಅಧ್ಯಕ್ಷರೇ
ಆಯ್ತು, ನೆಕ್ಸ್ಟ್.
ಆರು ತಿಂಗಳಲ್ಲಿ ಮುಗಿಸಿ ಅಂತ ಹೇಳಿದ್ದೇನೆ.
ಅವರು ಸಚಿವರು ಏನ್ ಹೇಳ್ತಾರೆ ಅಧ್ಯಕ್ಷರೇ, ಅಣ್ಣ ಒಂದ್ ನಿಮಿಷ ಅಣ್ಣ,
ನೋಡಿ ಕ್ವಶನ್ ಅವರ್ ಈಗ ಮುಕ್ಕಾಲ್ ಅರ್ಧ ಗಂಟೆ ಆಯ್ತು,
ನಿಮ್ಮ ಆ್ಯಪೇ ಬರ್ಲಿಲ್ಲ ಅಂತ.
ಮಂಜೂರೇ ಒಂದ್ ನಿಮಿಷ.
ಸರ್ ಸರ್ ನಿಮ್ಮ ನಿಮ್ಮ ಫಾರೆಸ್ಟ್
ರೆಡಿ ಆಗಿದೆ
ಅರ್ಧ ಮುಕ್ಕಾಲು ಗಂಟೆ ಆಯ್ತಲ್ಲ ಚರ್ಚೆ ಇಲ್ಲಿ, ಅರ್ಧ ಗಂಟೆ ಹೋಗಿ
ಡಿಪಾರ್ಟ್ಮೆಂಟ್ ನವ್ರಿಗೆ ಟ್ರೈನಿಂಗ್ ಕೊಟ್ಟಿದ್ದೀರಿ, ನಮ್ಮ
ಅಧ್ಯಕ್ಷರೇ
ಈಗಲೇ ಆಯ್ತು ಚರ್ಚೆ.
ರೆವಿನ್ಯೂ ಡಿಪಾರ್ಟ್ಮೆಂಟ್ ನವ್ರಿಗೆ ಟ್ರೈನಿಂಗ್ ಆಗ್ಲಿಲ್ಲ ಇನ್ನು ಈ ಬಗ್ಗೆ.
ಸಭಾಧ್ಯಕ್ಷರೇ ಅಧ್ಯಕ್ಷರೇ
ಅದು ಟ್ರೈನಿಂಗ್
ನೋಡಿ. ಈ ವಿಷಯದ
ಅಧ್ಯಕ್ಷರೇ
ಆಗಬೇಕು.
ಬಗ್ಗೆ ಕಂದಾಯ ಇಲಾಖೆ ಸಚಿವರ
ಆ ಹೇಗೆ ಈ ರೀತಿ ಮಾತಾಡಿ ಯಾರಿಗೆ ಅರ್ಥ
ಅರಣ್ಯ ಮತ್ತು
ಜೊತೆಯಲ್ಲಿ
ಆಗ್ತದೆ? ಏನು ಅರ್ಥ ಆಗ್ತದ?
ಒಂದೇ ನಿಮಿಷ ಮಾತಾಡಕ್ ಕೊಡಿ ಸಭಾಧ್ಯಕ್ಷ.
ಕಂದಾಯ ಇಲಾಖೆ ಸಚಿವರ ಜೊತೆಯಲ್ಲಿ ನಾನು ಚರ್ಚೆ ಮಾಡಿದ್ದೇವೆ, ಎರಡ್ ಮೂರು ಮೀಟಿಂಗ್ ಮಾಡಿದ್ದೇವೆ, ಸಭೆನೂ ಮಾಡಿ ಆರು ತಿಂಗಳು ಟೈಮ್ ಕೊಟ್ಟಿದ್ದೇವೆ.
ಏನಾದ್ರೂ ಸೊಲ್ಯೂಷನ್ ಸಿಗ್ತದ ಹೇಳಿ? ಏನಾದ್ರೂ ಒಂದು ಪ್ರಯೋಜನ ಉಂಟು ಇಲ್ಲಿ ಈ ರೀತಿ ಮಾತಾಡಿ? ಅಲ್ಲಿ ಉದ್ದಗಣ ಚರ್ಚೆ ಆಗಬೇಕು, ನಾವು
ಆರು ತಿಂಗಳ ಒಳಗಾಗಿ ಮಾಡ್ತೀವಿ.
ಸಭಾಧ್ಯಕ್ಷ.
ಮಾತಾಡ್ಬೇಕು, ಅವ್ರದ್ದು ಏನು
ಅಧ್ಯಕ್ಷರೇ
ಎಸ್ ಎಸ್ I T ಬಗ್ಗೆ ಸ್ವಲ್ಪ
ಪರಿಹಾರ ಸಿಗ್ತದೆ?
ಅಧ್ಯಕ್ಷ ಒಂದ್
ಈಗ ಕೂಲ್
ನಮ್
ನಿಮಿಷ, ನಾನು ನಾನು ಪ್ರಶ್ನೆ ಮುಗ್ದಿಲ್ಲ ಅಧ್ಯಕ್ಷರೇ.
ಪ್ರಾಕ್ಟಿಕಲ್ ಆಗಿ ಆಲೋಚನೆ ಮಾಡಿ. ಆಯ್ತು
ಈಗ ಗ್ರಾಮ ಅರಣ್ಯವನ್ನ ನಮ್ಮಲ್ಲಿ ಕಂದ ಅರಣ್ಯ ಬಂದ್ಬಿಟ್ಟಿದೆ ಅಂದ್ರೆ ಪಾಡ್ ನೋಟಿಫಿಕೇಶನ್ ಮಾಡಿಸಿ, ಮತ್ತೆ ನೀವು ಸರ್ಕಾರಕ್ಕೆ ಕಳಿಸ್ತೀವಿ ಅಂದ್ರೆ ಆಗದಿರೋ ಕತೆ ಅದು.
ಆಯ್ತು, ಓಕೆ ಸ್ವಾಮಿ ಅವರೇ,
ಈಗ ಗ್ರಾಮ ಅರಣ್ಯ ನಿಮ್ಮಲ್ಲಿ ತಪ್ಪಾಗಿ ಅರಣ್ಯ ಅಂತ ನಮೂದಾಗಿದ್ರೆ ಅದರ ಎಸಿಕ್ ಪವರ್ಸ್ ಇದೆ, ಆರ್ ಟಿ ಸಿ ಚೇಂಜ್ ಮಾಡಿಸಿ, ನೀವು ಸರ್ವೆ ಮಾಡಿಸಿ.
ಅದನ್ನೇ ಅಧಿಕಾರಿಗೆ ಮತ್ತೆ ನಿಮ್ಮನ್ನು ಕರೆದು ಮಾತಾಡ್ಸಕ್ಕೆ ಹೇಳಿದ್ದೇನಲ್ಲ, ಅಧಿಕಾರಿ ಅವರ ಒಟ್ಟಿಗೆ ಒಂದು ಮಾತಾಡಿವ್ರೆ ಮಂತ್ರಿ ಅವರೇ.
ಅಲ್ಲ ಅಧ್ಯಕ್ಷರೇ, ಏನು ಪರಿಭಾವಿತ ಅರಣ್ಯಕ್ಕೆ ಡೀಮ್ಡ್ ಫಾರೆಸ್ಟ್ ಕಾನೂನು ಇದೆಯೋ ಅದನ್ನೇ ಕೂಡ ಗ್ರಾಮ ಅರಣ್ಯಕ್ಕೂ ಮಾಡಿ.
ಆಯ್ತು ಮಂತ್ರಿ ಅವರೇ, ಅದಕ್ಕೊಂದು ಮೀಟಿಂಗ್ ಒಂದು ಮೀಟಿಂಗ್ ಕರೆದು ಬಿಡಿ.
ಅಧ್ಯಕ್ಷರೇ, ಆಮೇಲೆ ಹ್ಮ್ ಅಧ್ಯಕ್ಷ ಅದೇ ಸಬ್ ಕ್ವಶನ್ ಇನ್ನೊಂದಿದೆ ಅಧ್ಯಕ್ಷ, ಸಬ್
ರೂಪಕಲಾ
ಅವ್ರ ಜೊತೆಲಿ ಒಂದು ಸಭೆ ಮಾಡಿ ಅವ್ರದ್ದು ಏನ್ ಸಮಸ್ಯೆ ಇದೆ
ಕ್ವಶನ್ ಇದೆ, ಬೇರೆ ಬೇರೆ ಇದೆ ವಿಷಯ
ಚುಕ್ಕಿ ಗುರುತಿನ ಪ್ರಶ್ನೆ.
ತಿಳ್ಕೊಂಡು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಒಟ್ಟೆ ಕೂತ್ಕೊಂಡು ಮಾತಾಡಿಲ್ಲ, ಪರಿಹಾರ ಸಿಕ್ಕುದಿಲ್ಲ ಅದಕ್ಕೆ.
ಅಧ್ಯಕ್ಷ. ಇನ್ನೊಂದು ಇನ್ನೊಂದಿದೆ ನಮ್ಮಲ್ಲಿ ಸೋಲಾರ್ ಫೆನ್ಸಿಂಗ್ ಅಧ್ಯಕ್ಷೆ.
ಆಯ್ತಲ್ಲ, ಒಂದು ಮುಕ್ಕಾಲು ಗಂಟೆ.
ಇಲ್ಲ ಸಬ್ ಏ ಸಬ್ ಕ್ವಶನ್ ಇದು, ಸಬ್ ಕ್ವಶನ್ನೇ, ಬೇರೆ ಹೋಗೋದಿಲ್ಲ ನಾನು ಅಧ್ಯಕ್ಷ. ನಮ್ಮಲ್ಲಿ ಮಾಲೂರು ಮತ್ತು ಬಂಗಾರಪೇಟೆ ಅರಣ್ಯ ದೊಡ್ಡ ಅರಣ್ಯ ಅಧ್ಯಕ್ಷರೇ. ಅಲ್ಲಿ ಆನೆಗಳ ಹಾವಳಿ ಅಂತೇಳಿ ಸೋಲಾರ್ ಫೆನ್ಸಿಂಗ್ ಮಾಡಿ ಅರ್ಧಕ್ಕೆ ಮಾಡಿ ಕೈ ಬಿಟ್ಟರು. ಅದೇ ಅಧ್ಯಕ್ಷ, ಮೇಂಟೆನೆನ್ಸ್ ಹಣ ಕೊಡ್ತಾ ಇಲ್ಲ ಅಧ್ಯಕ್ಷ. ಕೆಳಗಡೆ ಹುಲ್ಲು ಬೆಳ್ಕೊಂಬಂದು ಗ್ರೌಂಡ್ ಆಗಿ ಸಂಪೂರ್ಣವಾಗಿ ಇವತ್ತು ಸೋಲಾರ್ ಫೆನ್ಸಿಂಗ್ ಕೆಲಸ ಮಾಡ್ತಾ ಇಲ್ಲ. ದಯಮಾಡಿ ಸಚಿವರು ಆ ಸೋಲಾರ್ ಫೆನ್ಸಿಂಗ್ ಮೇಂಟೈನ್ ಮಾಡಲಿಕ್ಕೆ ಬಾಕಿ ಏನು ಕಾಮಗಾರಿ ಉಳ್ಕೊಂಡಿದೆ ಅದಕ್ಕೆ ಹಣ ಮಂಜೂರು ಮಾಡಬೇಕು ಅಂತ ತಮ್ಮ ವಿನಂತಿ ಮಾಡ್ತೇನೆ.
ಸರ್, ಇನ್ನೊಂದು ಸಬ್ ಕ್ವಶನ್ ಸರ್, ಸೋಲಾರ್ ಬಗ್ಗೆ.
ವೈಟ್ ವೆಯ್ಟ್, ಉತ್ತರ
ಐದನೇ ಸಬ್ ಕ್ವಶನ್,
ಸರ್, ಅವ್ರಿಗೆ ಕೊಡ್ತೀರಿ, ನಮಗೂ
ಕೊಡ್ಲಿಪ್ಪ.
ಐದನೇ ಸಬ್ ಕ್ವಶನ್ ಕೇಳ್ಬಿಡ್ತೀನಿ ಅಧ್ಯಕ್ಷ.
ಒಂದ್ಸಲ ಕೊಡ್ರಿ.
ಐದನೇ ಸಬ್ ಕ್ವಶನ್, ನಮ್ಮಲ್ಲಿ ಹಿಂದೆ ಆ ಸಿದ್ದರಾಮಣ್ಣವರು ಹದಿಮೂರದ ಹದಿನೆಂಟರಲ್ಲಿ ಒಂದು ಪ ಇದನ್ನ ಇಂದಿರಾ ಗಾಂಧಿ ಟ್ರೀ ಪಾರ್ಕ್ ಅಂತ ಮಾಡಿದ ಅಧ್ಯಕ್ಷರೇ, ಅದಕ್ಕೆ ಮೂರು ಕೋಟಿ ರೂಪಾಯಿ ಹಣ ನಿಗದಿ ಮಾಡಿದ್ರು.
ಆಯ್ತು
ಅಲ್ಲಿ ಇವತ್ತು ಬಹುದಾಕಾರವಾಗಿ ಜನ ಪ್ರವಾಸಿಗರು ಬರ್ತಾ ಇದ್ದಾರೆ. ದಯಮಾಡಿ ಆ ಪಾರ್ಕ್ ಇನ್ನೂ ಅಭಿವೃದ್ಧಿ ಮಾಡಲಿಕ್ಕೆ ಹಣ ಮಂಜೂರು ಮಾಡಬೇಕು ಅಂತ ವಿನಂತಿ ಮಾಡ್ತೀನಿ ಅಧ್ಯಕ್ಷರೇ.
ಓಕೆ,
ಸನ್ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು, ಸೀರಿಯಸ್ ಎಲ್ಲ ಮಾತಾಡ್ದ ಎಲ್ಲ
ಕಾಡಾನೆ ಹಾವಳಿ ತಡಿಲಿಕ್ಕೆ ನಾವು ಏನೇನು ಕಾರ್ಯಕ್ರಮಗಳನ್ನು ರೂಪಿಸಿದ್ದೇವೆ, ಎಲಿಫೆಂಟ್ ಪ್ರೂಫ್ ಟ್ರೆಂಚ್ ಇರ್ಬೋದು, ಸೋಲಾರ್ ಫೆನ್ಸಿಂಗ್ ಇರ್ಬೋದು, ಎಪ್ಪತ್ನಾಲ್ಕು ಕಿಲೋಮೀಟರ್ ಅಲ್ಲಿ ಮಾಡಿದ್ದೇವೆ. ಇನ್ನು ಕೆಲವೊಂದು ನಡೀತಾ ಇದೆ, ವರ್ಕ್ ನಡೀತಾ ಇದೆ. ನಿರ್ವಹಣೆ ಸರಿಯಾಗಿ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇವೆ. ನೂರಕ್ಕೆ ನೂರು ಪ್ರತಿಶತ ಸೋಲಾರ್ ಟೆಂಟೇಕಲ್ ಫೆನ್ಸಿಂಗ್ ಇರ್ಬೋದು, ಎಲಿಫೆಂಟ್ ಪ್ರೂಫ್ ಟ್ರೆಂಚ್ ಇರ್ಬೋದು, ನಿರ್ವಹಣೆ ಮಾಡಲಿಕ್ಕೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಅನುದಾನ ಬಿಡುಗಡೆ ಮಾಡಲಾಗುವುದು.
ವೆರಿ ಗುಡ್, ಆಯ್ತು. ಈಗ
ಇಂದಿರಾ ಗಾಂಧಿ ಅವರು ಪಾರ್ಕ್ಗಾಗಿ ಅವ್ರು ಕೇಳ್ತಾ ಇದ್ದಾರೆ.
ಆಯ್ತು,
ನಮ್ಮ ಸ್ವಲ್ಪ ಅನುದಾನದ ಲಭ್ಯತೆಗೆ ಅನುಗುಣವಾಗಿ ಅದನ್ನು ನಾನು ಪರಿಶೀಲನೆ ಮಾಡಿ ಅನುದಾನ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಓಕೆ.
ಧನ್ಯವಾದಗಳು ಅಧ್ಯಕ್ಷರೇ.
ಈಗ ಒಂದು ಮಂತ್ರಿ ಅವರು, ಈಗ ನಮ್ಮೆಲ್ಲ ಶಾಸಕರ ಹೊಸಬರ ಮಾತಾ ಈ ಒಂದು ಪತ್ತೆಯಾಗಿ ಒಂದು ಮೀಟಿಂಗ್ ಕರೆ ಎಲ್ಲರದ್ದು ಅರಣ್ಯ ಪ್ರದೇಶ ಆದಿರ್ತ ಅವ್ರ ಸಮಸ್ಯೆಯನ್ನು ಕೇಳಿಕೊಂಡು ಒಂದು ಪರಿಹಾರ ಕಂಡು.